ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, Kogil ನಿರಾಶ್ರಿತರಿಗೆ 1 ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಯಡಿಯಲ್ಲಿ ರಾಜ್ಯ ಸರ್ಕಾರ 1BHK flat ಕೊಡೋಕ್ಕೆ ತೀರ್ಮಾನ ಮಾಡಿದೆ. ಸ್ಪಷ್ಟವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ನಾವು 1 ಲಕ್ಷ ವಸತಿ ಯೋಜನೆ ಅಡಿಯಲ್ಲಿ ಏನು 1BHK flat ಇದಾವೋ, ಆ ಫ್ಲ್ಯಾಟ್ಗಳು ನಾವು ನಿರಾಶ್ರಿತರಿಗೆ ಕೊಡ್ತೀವಿ ಅಂತ ಈಗ ತಿಳಿಸ್ತಾ ಇದೆ ಫ್ರೆಂಡ್. ಈಗ ಬಿಜೆಪಿಯವರು ಸಾಕಷ್ಟು ಜನ ಇಲ್ಲಿ ಅವ್ರು ತಿಳಿಸ್ತಾ ಇದ್ದಾರೆ, ವಲಸಿಗರಿಗೆ ಅಕ್ರಮವಾಗಿ ಮಾಡ್ಕೊಂಡಿವ್ರಿಗೆ ಸಕ್ರಮ ಮಾಡಿಕೊಡ್ತಾ ಇದೆ ಸರ್ಕಾರ ಅಂತ ಕೆಲವು ಮಾತುಗಳು ಕೇಳಿ ಬಂದಾಗ, ತಕ್ಷಣ ಸರ್ಕಾರ ಅವರು ಏನು ತಿಳಿಸ್ತಾ ಇದೆ ಅಂದರೆ, ಈಗ ಸರ್ಕಾರದಲ್ಲಿ ಏನು ಐಡೆಂಟಿ ಕಾರ್ಡ್ ಇಲ್ಲಿರೋ ಸ್ಥಳೀಯರಿಗೆ ಮಾತ್ರ, ಹೊರ ರಾಜ್ಯದೊಳಗೆ ಯಾರೇ ಬಂದಿದ್ರು ಸಹ ನಾವು ಕೊಡೋದಿಲ್ಲ. ಇಲ್ಲಿಯೇ ಸ್ಥಳೀಯರಿಗೆ ನಾವು ಕೊಡ್ತೀವಿ. ಇವ್ರ ಹತ್ರ ಐಡೆಂಟಿ ಕಾರ್ಡು, ಆಧಾರ್ ಕಾರ್ಡು ಮತ್ತು BPL card ಇಂಥವ್ರಿಗೆ ನಾವು ಪರಿಶೀಲನೆ ಮಾಡಿ ಬೈಯಪ್ಪನಹಳ್ಳಿಯಲ್ಲಿ 1BHK flat ನಾವು ನಿರ್ಮಾಣ ಮಾಡ್ತೀವಿ, ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ನೋಡಿ, ಈ ಫ್ಲ್ಯಾಟ್ಗಳು ನೋಡೋಕ್ಕೆ ಎಷ್ಟು ಚೆನ್ನಾಗಿದ್ದಾವೆ ಅಂತ ಸಾಕಷ್ಟು ಜನ ನೋಡಿದ್ದಾರೆ. ಬಟ್ ಈಗ 1BHK flat ನಿಮಗೆ ಇಲ್ಲಿ ತೋರಿಸ್ತಾ ಇರ್ತೀನಿ. 1BHK flat ಯಾವ ರೀತಿ ಇರುತ್ತೆ, ಏನು ಅನ್ನೋದು. ಇದು ನಿಜವೂ ಫ್ಲ್ಯಾಟ್ ಮಾತ್ರ ತುಂಬ ಚೆನ್ನಾಗಿ ಕಟ್ಟಿದೆ ಇದು. 1BHK flat ಒಳ್ಳೆ ಉತ್ತಮವಾದಂಥ ಫೆಸಿಲಿಟಿ ಇರುವಂಥ 1BHK flat. Friend, ಇಂಥ ಫ್ಲ್ಯಾಟ್ಗಳು ಈಗ ಇವರಿಗೆ, ಕೊಹಿಲಿ ಜನರಿಗೆ ಸಿಕ್ಕಿರೋದು ಒಂದು ಅದ್ಭುತವಾದ ಸಾಧನೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಸರ್ಕಾರ ಆ ಥರ ಕೊಡ್ತಾ ಇದ್ದಿಲ್ಲ ಬಡವರಿಗೆ. ನೋಡಿ, ಈಗ 1BHK flat rate ಅವ್ರಿಗೆ ಸರ್ಕಾರ ಕೊಡ್ತಾ ಇರೋದು 1,70,000 ಕಟ್ಟಿದ್ರೆ SC, ST ಅವ್ರಿಗೆ 1BHK flat ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಅದು ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತೀವಿ ಅಂತಲೂ ಸಹ ತಿಳಿಸ್ತಾ ಇದ್ದಾರೆ. ಮತ್ತು ಏನು ಜನರಲ್ ಕ್ಯಾಟಗರಿ, ಜನರಲ್ ಅವ್ರಿಗೆ 2.5 ಲಕ್ಷ ಕೊಟ್ಟರೆ ಸಾಕು, ಮಿಕ್ಕಿತ್ತು ನಾವು ಕೊಡ್ತೀವಿ ಅಂತ, ಫ್ಲ್ಯಾಟ್ ಕೊಡ್ತೀವಿ ಅಂತ ತಿಳಿಸ್ತಾ ಇದ್ದಾರೆ. ಫ್ರೆಂಡ್, ಇಲ್ಲಿ ಏನು BBMP ಕಡೆಯಿಂದ 5 ಲಕ್ಷ ಸಹಾಯಧನ ಮತ್ತು ಕೇಂದ್ರ ಸರ್ಕಾರದಿಂದ ಸಹಾಯಧನ ಎಲ್ಲ ಹೊರತುಪಡಿಸಿ ಕೇವಲ 1,70,000 SC, ST ಅವ್ರಿಗೆ, ಜನರಲ್ ಅವ್ರಿಗೆ 2.5 ಲಕ್ಷ ಕೊಟ್ಟರೆ ಇದು ಸರ್ಕಾರ 1BHK flat ಬೆಂಗಳೂರಿನಲ್ಲಿ ಕೊಡ್ತೀವಿ ಅಂತ ಕ್ಲಿಯರಾಗಿ ತಿಳಿಸಿದೆ ಫ್ರೆಂಡ್. ಇದು ಬೈಯಪ್ಪನಹಳ್ಳಿ. ನೋಡಿ, ಈಗ ಇತ್ತೀಚೆಗೆ ನಾವು ರಾಜೀವ್ ಗಾಂಧಿ ವಸತಿ ನಿಗಮಕ್ಕೆ ಆನ್ಲೈನ್ ಅಪ್ಲೈ ಮಾಡುವಾಗ 13 ಲಕ್ಷ ಫ್ಲ್ಯಾಟ್ ತೋರಿಸ್ತಾ ಇರುತ್ತೆ. ನೋಡಿ, SC, ST ಅವ್ರಿಗೆ 9,70,000 ಕಟ್ಟಬೇಕು. ಜನರಲ್ ಕ್ಯಾಟಗರಿ 10.5 ಲಕ್ಷ ರೂಪಾಯಿ ಕಟ್ಟಬೇಕು. ಈಗ ನೋಡಿ ಫ್ರೆಂಡ್, ಈಗಿನ ದರ, ಫ್ಲ್ಯಾಟ್ ದುಡ್ಡು ರೇಟ್ ದರ, ಈಗ ಹೊಸ ದರ ಏನಿದೆಯೋ 9 ಲಕ್ಷ, 9.5 ಲಕ್ಷ ರೂಪಾಯಿ SC, ST ಅವರು, ಜನರಲ್ ಕ್ಯಾಟಗರಿ 10.5 ಲಕ್ಷ ರೂಪಾಯಿ ಫ್ಲ್ಯಾಟ್ ಕಟ್ಟಬೇಕಿಲ್ಲಿ.
10.5 ಲಕ್ಷ, SC ST 9,70,000 ಕೊಟ್ಬಿಟ್ಟು, ಸಾರಿ, ಸಬ್ಸಿಡಿ ಎಲ್ಲ ಹೊರತುಪಡಿಸಿ. ಆದರೆ ಈಗ ಸರ್ಕಾರ ಕೊಡ್ತಿರೋದು ಇವರಿಗೆ ಕೇವಲ SC ST ಅವರಿಗೆ 1,70,000 ಮತ್ತು ಜನರಲ್ ಕ್ಯಾಟಗರಿಗೆ 2.5 ಲಕ್ಷ ರೂಪಾಯಿ. ಇಷ್ಟು ಈಗ ನಿರಾಶ್ರಿತರಿಗೆ ರಾಜ್ಯ ಸರ್ಕಾರ ಉತ್ತಮವಾದಂಥ ಬಡವರಿಗೆ ಕೊಡ್ತೀವಿ ಅಂತ ತಿಳಿಸ್ತಾ ಇದೆ. ಫ್ರೆಂಡ್, ಇದು ನಿಜಲ್ಲೂ ಒಳ್ಳೆಯವರಿಗೆ ಈ ಥರ ಅವಕಾಶ ಸಿಕ್ಕೋದು ತುಂಬ ಒಳ್ಳೆಯದು ನಿರ್ಗತಿಕರಿಗೆ. ಅದೇ ಥರ ಇಲ್ಲೂ ಸಹ ಅರ್ಜಿ ಸಲ್ಲಿಸಿದ್ದರು ಸಾಕಷ್ಟು ಜನ ಕೂಲಿ ಕಾರ್ಮಿಕರು, ಆಟೋ ಡ್ರೈವರ್ಸ್ಗಳು, ಗಾರ್ಮೆಂಟ್ಸಲ್ಲಿ ಮಾಡೋಂಥವ್ರು ಪ್ರತಿಯೊಬ್ಬರು ಇದ್ದಾರೆ. ಇವ್ರಿಗೂ ಅದೇ ಥರ BBMP 5 lakh ಸಹಾಯಧನ ಮಾಡಿ ಇವ್ರಿಗೂ ಸಹ SC ST ಅವರಿಗೆ 1,70,000, 2.5 ಲಕ್ಷ ರೂಪಾಯಿ ಮಾಡಬೇಕು ಅಂತ ಸರ್ಕಾರದಲ್ಲಿ ಸಾಕಷ್ಟು ಜನ ಫಲಾನುಭವಿಗಳಲ್ಲಿ ಸರ್ಕಾರಕ್ಕೆ ಕೇಳ್ತಾ ಇದ್ದಾರೆ. ನಮಗೂ ಸಹ ಅದೇ ರೀತಿ ಮಾಡಿ ತುಂಬ ಒಳ್ಳೆಯದು, ನಾವು ಸಹ ಇಲ್ಲಿ ಬಡವರು ಅಂತಲೂ ಸಹ ರಿಕ್ವೆಸ್ಟ್ ಮೇಲೆಗೆ ಸರ್ಕಾರಕ್ಕೆ ಈ ಕೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಈಗ ಸದ್ಯಕ್ಕೆ 1 BHK flat Kogil ಜನರಿಗೆ 1 BHK flat ಯಾವ ರೀತಿ ಇರುತ್ತೆ ಮತ್ತು ಎಷ್ಟಿಗೆ 1 BH.